ಅದಾವಾಗ ಮಸ್ತಿಲಿತ್ತು ಮಸ್ತಿಲಿತ್ತು ಮತ್ತು ಅದ್ರ ಟ್ರೂಪು, ಆ ಟ್ರೂಪಿಗೆ ಹೊಸಬ್ರು ಬಂದರು ಅಂತ ಹೇಳ್ಬಿಟ್ಟು ಅರ್ಜುನ್ ಜೊತೆ ಕುಸ್ತಿ ಆಡಿ ಇದಾಗಿದ್ದದು.
ಹ್ಮ್.
ಅರ್ಜುನನ್ ಕೊಂದಿದ್ದಾನೆ ನಮ್ಮ ಭಾಗದ ಆನೆ ಅಲ್ಲ, ನಮ್ಮ ಭಾಗದ ಆನೆನೂ ಅಲ್ಲ ಅದು. ನಮ್ಮ ಈ ಕಡೆ ಭಾಗದಲ್ಲಿ ಅದು ಓಡಾಟ ಇಲ್ಲ. ಅದು ಇದ್ದಿದ್ದು ಯಸಳೂರು ಭಾಗ, ಯಸಳೂರು ಫಾರೆಸ್ಟ್. ಅದು ಅದು ಯಸಳೂರು ರೋಡ್ ಇದೆಯಲ್ಲ, ಮೇನ್ ರೋಡು, ಜಾ ಆಚೆ ಕಡೆ ದಾಟಿದ್ರೆ ಶನಿವಾರ ಸಂತೆ, ಈ ಕಡೆಗೆ ನಮಗೆ ಹಾಸನ್ ಬರುತ್ತೆ. ಆ ಭಾಗದಿಂದ ಬಂದು ಓಡಾಡ್ತಿದ್ದಾನೆ ಅದು. ಅದಾವಾಗ ಮಸ್ತಿಲಿತ್ತು ಮಸ್ತಿಲಿತ್ತು ಮತ್ತು ಅದ್ರ ಟ್ರೂಪು, ಆ ಟ್ರೂಪಿಗೆ ಹೊಸಬ್ರು ಬಂದರು ಅಂತ ಹೇಳ್ಬಿಟ್ಟು ಅರ್ಜುನ್ ಜೊತೆ ಕುಸ್ತಿ ಆಡಿ ಇದಾಗಿದ್ದದು. ಅದು ಇವಾಗ ಅಲ್ಲಿ ಬಾಣಾವರ ಇದೆಯಲ್ಲ, ಕುಶಾಲನಗರ ರೋಡು, ಆ ಭಾಗದಲ್ಲಿದೆ ಕನ್ಫರ್ಮ್.
ಯಾಕಂದರೆ ಎರಡು ಆನೆ ಇದೆ ಅಲ್ಲಿ ದೊಡ್ಡದು. ಒಂದು ಅರ್ಜುನನ್ ಕೊಂದಾಗ ಒಂದು ವಿಡಿಯೋ ಸಿಗುತ್ತಲ್ಲ, ಆಚೆಗೆ ಬಂದಾಗ ಉದ್ದಕ್ಕೋರೆ, ಆ ಆನೆನೂ ಇದೆ.
ಇಷ್ಟೇ ಸರ್ ಆಗೋದು ನಿಮ್ಗೆ.
ಈ ಅರ್ಜುನ್ ಜೊತೆ ಫೈಟ್ ಆಡಿದ್ದಾನೆ, ಗಿಡ್ಡಕೋರೆ ಅಗ್ಲಕೋರೆ ಇದೆಲ್ಲ ದರ್ಸ್ಬಿಟ್ಟು ಆ ಆನೆನೂ ಇದೆ. ಅವೆರಡು ಆನೆನೂ ಅಲ್ಲೇ ಇರೋದು. ಅದ್ರ ಜೊತೆ ಮೂರರಿಂದ ನಾಲ್ಕು ಹೆಣ್ಣಾನೆ ಈ ರೀತಿ ಇದ್ದಾವೆ ಅಲ್ಲಿ. ಏನಾದರೂ ಅದನ್ನು ಹಿಡಿಬೇಕು ಅಂತ ಅಂದರೆ ಕಾರ್ಯಾಚರಣೆ ಅಲ್ಲಿಗೆ ಮಾಡೋದೇ ಒಳ್ಳೇದು. ಅಲ್ಲಿಗೆ ಮಾಡಿದ್ರೆ ಅಲ್ಲಿ ಆನೆ ಸಿಕ್ಕೇ ಸಿಗುತ್ತೆ.